Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಕಿನ ಹಬ್ಬದಿಂದಲೇ ಕತ್ತಲಾಯಿತು ಹಲವರ ಬದುಕು. ಪಟಾಕಿ ನಿಷೇಧವಾದರೂ ಕೂಡ ಕಮ್ಮಿ ಇಲ್ಲ ಪಟಾಕಿ ಅವಘಡಗಳ ಸಂಖ್ಯೆ. ಕಳೆದ ವರ್ಷ ಸಾಲು ಸಾಲು ಪಟಾಕಿ ಅವಘಡ ಆಯಿತು, ಅನೇಕರಿಗೆ ಗಾಯಗಳಾಯಿತು, ಅನೇಕರ ಬದುಕನ್ನೇ ಕತ್ತಲು ಮಾಡಿತ್ತು ಈ ಬೆಳಕಿನ ಹಬ್ಬ. ಬೆಳಕಿನ ಹಬ್ಬ ದೀಪಾವಳಿ ಅಂತೀವಿ, ಆದರೆ ಹಲವರ ಬಾಳಲ್ಲಿ ಕತ್ತಲು ಆವರಿಸಿಬಿಟ್ಟಿದೆ ಪಟಾಕಿ ಸಿಡಿಸೋಕೆ ಹೋಗಿ. ಕಳೆದ ವರ್ಷ ಮಿಂಟೋದಲ್ಲಿ ಹಲವರು ದಾಖಲಾಗಿದ್ರು. ಮಿಂಟೋ ಆಸ್ಪತ್ರೆ ಅಂದರೆ ಕಣ್ಣಿನ ಆಸ್ಪತ್ರೆ ಇದೆ ಅಲ್ವಾ, ಅಲ್ಲಿ ದಾಖಲಾದ ರೋಗಿಗಳ ಸಂಖ್ಯೆ ಎಷ್ಟಾದರೂ ಎಷ್ಟಂತ ಗೊತ್ತಾ ನಿಮಗೆ? ಅದು ಎರಡು ಸಾವಿರದ ಇಪ್ಪತ್ನಾಲ್ಕರ ಡೇಟಾವನ್ನು ಕೊಡ್ತಾ ಇದ್ದೀವಿ ನಿಮಗೆ. ಅಂದರೆ ದೀಪಾವಳಿ ಸಂದರ್ಭದಲ್ಲಿ ಎಷ್ಟು ಜನರ ಕಣ್ಣಿಗೆ ಪೆಟ್ಟಾಗಿದೆ? ಎಪ್ಪತ್ತೊಂದು ಜನ. ಅದು ಸಣ್ಣ ಪುಟ್ಟಲ್ಲ, ಗಂಭೀರವಾಗಿ ಗಾಯಗೊಂಡಿರೋದು. ಮಿಂಟೋಗೆ ದಾಖಲಾಗಿದ್ದರು ಹದಿನೆಂಟು ಜನ, ಒಟ್ಟು ಎಪ್ಪತ್ತೊಂದು ಜನರಿಗೆ ಗಂಭೀರವಾದಂಥ ಗಾಯಗಳು ಕಣ್ಣಿಗೆ ಆಗಿತ್ತು. ಬೆಳಕಿನ ಹಬ್ಬದಂದು ಅವರ ಬಾಳಲ್ಲಿ ಕತ್ತಲು ಆವರಿಸಿದೆ. ಯಾಕಂದರೆ ಕಣ್ಣಿಗೆ ಗಂಭೀರ ಗಾಯ, ಕಣ್ಣು ಕೆಲವೊಬ್ಬರಿಗೆ ಕಾಣಿಸ್ತಾ ಇಲ್ಲ, ಕೆಲವೊಬ್ರಿಗೆ ಮಂಜು ಮಂಜು ಕಾಣಿಸ್ತಾ ಇದೆ, ಕೆಲವೊಬ್ಬರು ಕನ್ನಡಕನೇ ಅವಲಂಬನೆ ಮಾಡಬೇಕು, ಕೆಲವೊಬ್ಬರು ಲೇಸರ್ ಟ್ರೀಟ್ಮೆಂಟನ್ನು ಮಾಡ್ಕೋಬೇಕು. ಈ ರೀತಿ ಕಣ್ಣಿಗೆ ಗಂಭೀರವಾಗಿ ಗಾಯ ಆದಂಥವ್ರು ಹದಿನೆಂಟು ಮಂದಿ ಇದ್ದಾರೆ. ಕಣ್ಣು ಕಳ್ಕೊಂಡವ್ರು ಹತ್ತು ಜನ ಇದ್ದಾರಂತೆ. ಕಂಪ್ಲೀಟ್ ಕಣ್ಣೇ ಕಾಣಲ್ಲ ಅವ್ರಿಗೆ. ಹೊರರೋಗಿ ವಿಭಾಗದಲ್ಲಿ ದಾಖಲಾದವರು ಐವತ್ಮೂರು ಜನ. ತಮ್ಮ ಕೈಯಲ್ಲಿ ಪಟಾಕಿ ಸಿಡಿದವರು ಮೂವತ್ತೆಂಟು, ಬೇರೆಯವರಿಂದ ಆದಂಥ ಪಟಾಕಿ ಗಾಯಗಳು ಮೂವತ್ತ್ಮೂರು. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಡೇಟಾ ಇದು ನಾವು ಹೇಳ್ತಾ ಇರೋದು ನಿಮಗೆ. ಮಿಂಟೋ ಆಸ್ಪತ್ರೆದು ಪಟಾಕಿ ಆತ ಕೈಲಿ ಹಿಡಿದು ಹೊಡೆಯೋದು, ಆತನ ಕಣ್ಣಿಗೆ ಸಿಡಿದಿದ್ದು, ಅದೇ ಮೂವತ್ತು ಎಂಟು ದಾಖಲಾಗಿರೋದು ಜನ. ಇನ್ನು ಬೇರೆಯವರು ಪಟಾಕಿ ಹೊಡೆದು ಅವಘಡ ಆಗಿರೋದು ಮೂವತ್ತ್ಮೂರು ಜನರಿಗೆ, ಹತ್ತು ಜನರ ಕಣ್ಣು ಕಂಪ್ಲೀಟ್ ಆಗಿ ಹೋಗಿದೆ. ಹಾಗಾಗಿನೇ ದಯವಿಟ್ಟು ಹಸಿರು ಪಟಾಕಿನೇ ಸಿಡಿಸ್ಬೇಕು ಅಂತ ಈಗ ಆದೇಶ ಬಂದಿದೆ. ಹಸಿರು ಪಟಾಕಿನೂ ಡೇಂಜರೇ, ಅದು ಪಟಾಕಿನೇ, ಅದು ಡಮ್ ಅನ್ನತ್ತೆ, ಆದರೆ ಸೌಂಡ್ ಕಡಿಮೆ ಅಷ್ಟೇ, ಹೊಗೆ ಬರುತ್ತೆ, ಜಾಸ್ತಿ ರಾಸಾಯನಿಕ ಇರೋದಿಲ್ಲ ಅಷ್ಟೇ. ಆದರೆ ಅದರಿಂದಲೂ ಕೂಡ ಎಫೆಕ್ಟ್ ಇದೆ. ಹಾಗಾಗಿ ಇನ್ನೂ ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕಾಗಿತ್ತು, ಆದರೆ ಮಾಡಿಲ್ಲ ಎಲ್ಲರೂ. ಮತ್ತಷ್ಟು ಮಾಹಿತಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್ ಹೆಗಡೆ, ಬೆಳಕಿನ ಹಬ್ಬ ಅಂತ ನಾವು ಕರಿತೀವಿ, ಆದರೆ ಹಲವರ ಬಾಳಲ್ಲಿ ಕತ್ತಲು ಆವರಿಸಿಬಿಟ್ಟಿದೆ. ನಿಜಕ್ಕೂ ದುರಂತ. ಈಗಲಾದರೂ ನಮ್ಮ ಜನ ಎಚ್ಚೆತ್ತುಕೊಂಡಿದ್ದಾರಾ ಅಂತ ಕಳೆದ ವರ್ಷದ ಈ ಗಾಯಗಳ ಸಂಖ್ಯೆ ಮತ್ತು ಆದ ಆದಂಥ ಅವಘಡಗಳನ್ನು ನೋಡಿದರೆ?
ಖಂಡಿತವಾಗ್ಲೂ ಬೆಳಕಿನ ಹಬ್ಬ ದೀಪಾವಳಿ ಸಂದರ್ಭದಲ್ಲಿ ಈ ತರದ ಪಟಾಕಿಯನ್ನು ಹೊಡೆಯುವಂಥದ್ದು, ಅದರಿಂದ ಆಗುವಂತ ಅನಾಹುತಗಳ ಸಂಖ್ಯೆ ಕೂಡ ಗಣನೀಯ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇರುವಂತದ್ದು. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಅಂದ್ರೆ ಎಪ್ಪತ್ತೊಂದು ಮಂದಿಗೆ ವಿವಿಧ ರೀತಿಯ ಕಣ್ಣಿನ ಗಾಯಗಳಾಗಿರುವಂತದ್ದು, ಹದಿನೆಂಟು ಮಂದಿ ಒಂದ್ ರೀತಿಯಲ್ಲಿ ಕಣ್ಣನ್ನೇ ಕಳೆದುಕೊಂಡು ಹೋದಂತಹ ಪರಿಸ್ಥಿತಿ ಕೂಡ ಆಗಿತ್ತು. ಈ ಸಂಬಂಧ ಮಿಂಟೋ ಆಸ್ಪತ್ರೆಯಲ್ಲಿ ಹಲವರು ಚಿಕಿತ್ಸೆಯನ್ನ ಪಡ್ಕೊಂಡಿದ್ರು. ಅದರಲ್ಲಿ ಪ್ರಮುಖವಾಗಿ ಮಕ್ಕಳೇ ಅತಿ ಹೆಚ್ಚು ಪ್ರಕರಣದಲ್ಲಿ ಪ್ರಕರಣದಲ್ಲಿ ಭಾಗಿಯಾದಂತ ಪ್ರಕರಣದಲ್ಲಿ ಪ್ರಕರಣದ ಅದರಲ್ಲೂ ಕೂಡ ಗಂಭೀರವಾದಂತಹ ಕಣ್ಣುಗಳನ್ನು ಕಳ್ಕೊಂಡು ಗಾಯ ಆದಂತಹವರ ಸಂಖ್ಯೆನೇ ಸಾಕಷ್ಟಿತ್ತು. ಆದ್ರೆ ಇವತ್ತು ಅಂತಂದ್ರೆ ಇವತ್ತು ಈಗ ಹಬ್ಬ ಆರಂಭ ಆಗಿದೆ. ಪಟಾಕಿಗಳನ್ನ ಜನರು ಕೂಡ ಖರೀದಿ ಮಾಡಿದ್ದಾರೆ. ಮನೆಯಲ್ಲಿ ಪಟಾಕಿಗಳನ್ನ ಹೊಡೆಯುವಂತ ಸಂದರ್ಭದಲ್ಲಿ ಅನಾಹುತಗಳ ಸಂಖ್ಯೆ ಕೂಡ ಆ ಹೆಚ್ಚುತ್ತಾ ಇದೆ ಅನ್ನುವಂಥದ್ದು. ಈಗ ಸದ್ಯಕ್ಕೆ ಯಾವುದೇ ರೀತಿಯ ಆಸ್ಪತ್ರೆಯಿಂದ ಅಂತಂದ್ರೆ ಮಿಂಟೋ ಆಸ್ಪತ್ರೆಗೆ ಮಕ್ಕಳು ದಾಖಲಾಗಿರುವಂತದ್ದು ಸಿವಿಯರ್ ಇನ್ಸಿಡೆಂಟ್ ಆದಂತಹದ್ದು ಯಾವ್ದು ಕೂಡ ಬೆಳಕಿಗೆ ಬಂದಿಲ್ಲ. ಆದ್ರೆ ನಾಳೆ ಅಥವಾ ನಾಡಿದ್ದು ಕೂಡ ಗೊತ್ತಾಗ್ಬೋದು. ಯಾಕೆಂದ್ರೆ ಆ ಎಷ್ಟೇ ನಾವು ಜಾಗೃತಿಯನ್ನ ಜಾಗೃತಿಯನ್ನ ಮೂಡಿಸಿದ್ರು ಕೂಡ ಮಕ್ಕಳು ಹಾಗೆ ಪಾಲಕರು ಪೋಷಕರು ಇರ್ತಾರೆ, ಅವೇರ್ನೆಸ್ಗೆ ಅವೇರ್ನೆಸ್ ಅನ್ನ ನೀಡಿದ್ರು ಕೂಡ ಎಚ್ಚೆತ್ತುಕೊಳ್ಳದೆ ಪಟಾಕಿಯನ್ನು ಹೊಡೆಯುವಂಥದ್ದು, ಬೇಕಾಬಿಟ್ಟಿಯಲ್ಲಿ ಆ ಪಟಾಕಿ ಸಿಡಿತದಿಂದ ಕಣ್ಣಿಗೆ ಅನಾಹುತ ಆಗುವಂಥದ್ದು, ಬೇರೆ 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 ಭಾಗದಲ್ಲಿ ಆ ಸುಟ್ಟು ಗಾಯಗಳಾಗುವಂತಹ ಪ್ರಕರಣಗಳು ಕೂಡ ಪ್ರತಿ ವರ್ಷ ಆಗ್ತಾನೆ ಇದೆ. ಕಳೆದ ವರ್ಷದ ಅಂಕಿಅಂಶಗಳು ನಮ್ಗೆ ಇರುವಂತ ಪ್ರಕಾರ ಎಪ್ಪತ್ತೊಂದು ಮಂದಿಗೆ ಆಗಿರುವಂತದ್ದು. ಆದ್ರೆ ಈ ಸಲ ಎಷ್ಟಾಗತ್ತೆ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಆದ್ರೆ ಈಗಾಗಲೇ ಸರ್ಕಾರ ಸಂಬಂಧಪಟ್ಟಂತಹ ಆ ಹಲವು ವಿಚಾರಗಳಲ್ಲಿ ಈಗಾಗಲೇ ಅವೇರ್ನೆಸ್ ಅನ್ನು ಕೂಡ ನೀಡಿರುವಂತದ್ದು. ಆದ್ರೆ ಅದ್ಯಾವುದೂ ಕೂಡ ಗಣನೆಗೆ ಪಡ್ಕ ತೆಗೆದುಕೊಳ್ಳದೇನೆ ಮುನ್ನೆಚ್ಚರಿಕೆ ಆಗಿದಂತಹ ಒಂದಿಷ್ಟು ಕ್ರಮಗಳನ್ನು ವಹಿಸದೇನೆ ಪೋಷಕರು ಹಾಗೇನೆ ಮಕ್ಕಳು ಪಟಾಕಿ ಹೊಡೆಯುವಂತಹ ಪ್ರಕ್ರಿಯೆಗಳು ಕೂಡ ಮುಂದುವರ್ತಾ ಇರುವಂತದ್ದು.
Okay, Thank you Ganesh ಮಾಹಿತಿಗಾಗಿ.